Hi friends, good morning.
Morning, ನಿಮ್ಮ SiRi MaNe kannada vlogsಗೆ ಸ್ವಾಗತ.
ಸ್ವಾಗತ.
ಇವತ್ತಿನ ಡೇ vlog ಶುರು ಮಾಡ್ತಾ ಇದ್ವಿ. ಇವತ್ತಿನ ಡೇ ಬಂದು ಥರ್ಸ್ಡೇ, ಗುರುವಾರ ಮತ್ತು ಹ್ಯಾಪಿ ನ್ಯೂ ಇಯರ್.
ನ್ಯೂ ಇಯರ್. ಪ್ರತಿಯೊಬ್ಬರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಒಂದು 2026 ಏನಿದೆ ಎಲ್ಲರ ಬಾಳಲ್ಲೂ ಒಂದು ಒಳ್ಳೆ ರೀತಿಯಾಗಿ ಸುಖ, ಶಾಂತಿ, ನೆಮ್ಮದಿ, ಆಯಸ್ಸು, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ ಪ್ರತಿ ಒಂದನ್ನು ಕೊಟ್ಟು ಆ ದೇವರು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ನಮಗೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿದೆ, ನಾವೆಲ್ಲ ಯುಗಾದಿಗೆ ಹೊಸ ವರ್ಷನ ಸಂಭ್ರಮ ಆಚರಣೆ ಮಾಡೋದು. ಬಟ್ ಕ್ಯಾಲೆಂಡರ್ ಪ್ರಕಾರ 12 ತಿಂಗಳುಗಳನ್ನ ಮುಗಿಸಿ ನಾವು ಮತ್ತೆ ನಂಬರ್ 1 ಜನವರಿಗೆ ಬಂದಿರುವಂಥದ್ದು, ಒಂದು ವರ್ಷನ ಕಂಪ್ಲೀಟ್ ಮಾಡಿ ಮತ್ತೆ ನಾವು ನೆಕ್ಸ್ಟ್ ಮುಂದಿನ ವರ್ಷಕ್ಕೆ ಕಾಲಿಡ್ತಾ ಇರೋಂಥದ್ದು. ಹಾಗಾಗಿ ಇದನ್ನು ಕೂಡ ಒಂದು ಪುಟ್ಟದಾಗಿ ಒಂದು ಸಂಭ್ರಮ ಆಚರಣೆ ಪ್ರತಿಯೊಬ್ಬರು ಮಾಡೇ ಮಾಡ್ತಾರೆ, ನಾವು ಕೂಡ ಹಾಗೆ. ಬಟ್ ಕೇಕ್ ಎಲ್ಲ ಏನು ಕಟ್ ಮಾಡಿಲ್ಲ. ನಾವು ನಿನ್ನೆ ಎಷ್ಟು 12 ಗಂಟೆವರೆಗೂ ಎದ್ದಿದ್ವಿ. ನಿನ್ನೆ ನಮ್ಮ ಮನೆಯ ಫ್ರೆಂಡ್ ಒಬ್ಬರು ಶಬರಿಮಲೆ ಅಯ್ಯಪ್ಪದು ಪ್ರಸಾದ ಕೊಟ್ಟಿದ್ರು. ನಮ್ಮ ಒಂದು ಸೆಲೆಬ್ರೇಷನ್ ಏನು ಅಂತ ಅಂದರೆ ಸ್ವೀಟ್ ತಿಂದೇ ಸೆಲೆಬ್ರೇಷನ್ ಮಾಡಿದ್ದು. ಯಾವುದನ್ನಂದರೆ ದೇವ್ರ ಪ್ರಸಾದನ. ದೇವ್ರ ಪ್ರಸಾದನ ತಿಂದು ಎಲ್ಲರಿಗೂ ಒಳ್ಳೇದಾಗಲಿ, ಈ ಒಂದು 2026 ನಮಗೂ ಕೂಡ ಒಳ್ಳೇದನ್ನು ಮಾಡಲಿ ಅಂತ ಕೇಳ್ತಾ ಪ್ರಸಾದನ ತಗೊಳ್ತಾ ಸಿಹಿಯಾಗಿ ದಿನಾನ ಶುರು ಆಗಲಿ ಅಂತ ಬೇಡ್ಕೊಂಡ್ವಿ. ಇವಾಗ ಬೆಳಗ್ಗೆ ಎದ್ದು ಮನೆ ಕೆಲಸ ಎಲ್ಲ ಮಾಡಿ ಮುಗಿಸಿದಾಯ್ತು, ಎಲ್ಲರೂ ರೆಡಿಯಾಗಿದ್ದೀವಿ. ಈಗ ನಾವು ಹೊರಟಿದ್ದೀವಿ ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ ಹೋಗೋಣ. ಹೆಂಗೋ ಇವತ್ತು
ಮತ್ತೆ ಫಸ್ಟ್ vlog 2026 ಅಲ್ಲಿ First.
6 ಫಸ್ಟ್ vlog. ಈ 2025ರಲ್ಲಿ ತುಂಬಾ ನಾನು ನನ್ನ ವ್ಲಾಗ್ಸ್ನ ಕಳ್ಕೊಂಡಿದ್ದೀನಿ, ನಾನು ವ್ಲಾಗ್ಸ್ ಮಾಡಿಲ್ಲ. ಜೊತೆಗೆ 2025 ಏನಿದೆ ಅದು ನನಗೆ ಸ್ಟಾರ್ಟಿಂಗೇ ಸ್ವಲ್ಪ ಹಾಸ್ಪಿಟಲೈಸ್ ಅನ್ನೋ ಥರ ದಿನಗಳು ಶುರುವಾಯಿತು. ಇಡೀ ವರ್ಷ ನಾನು ಬರೀ ಹಾಸ್ಪಿಟ್ಲ್ ಅನ್ನೋ ಥರನೇ ಹೋಗಿ ಓಡಾಡಿದ್ದೀನಿ. ಜೊತೆಗೆ ಸ್ಟಾರ್ಟಿಂಗ್ 2025ರಲ್ಲಿ ನಾನು ಕಲ್ತಿದ್ದು ಏನು ಅಂತ ಅಂದರೆ, ಫಸ್ಟು ದಿನ ಏನು ನಾವು ಶುರು ಮಾಡ್ತೀವಿ ಅಥವಾ ಫಸ್ಟು ಇಯರಲ್ಲಿ ಫಸ್ಟು ನಮ್ಮ ಒಂದು ತಲೆಯಲ್ಲಿ ಏನು ಇಟ್ಕೊತೀವಿ, ಒಳ್ಳೆಯದು ಪಾಸಿಟಿವ್ ಏನು ಇಟ್ಕೊತೀವಿ, ಅದೇ ರೀತಿ ಇಡೀ ವರ್ಷ ಹೋಗುತ್ತೆ ಅಂತ. ಸ್ವಲ್ಪ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡೋದಾಗಲಿ ಅಥವಾ ನೆಗೆಟಿವ್ ಆಗಿ ನಾವೇನಾದರೂ ಆ ಡೇನ ಶುರು ಮಾಡಿದ್ರೆ ನಿಜವಾಗ್ಲೂ ಹೇಳ್ತೀನಿ, ವರ್ಷ ಪೂರ್ತಿ ಪೂರ್ತಿ ಹಾಗೆ ನೆಗೆಟಿವ್ ಆಗೇ ಇರುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ, ಅಭಿಪ್ರಾಯ. ಯಾಕಂದರೆ 2024ರಲ್ಲಿ ನಾನು ಎಷ್ಟೆಲ್ಲ ಹ್ಯಾಪಿಯಾಗಿದ್ದೆ, ಏನೆಲ್ಲ ನನಗೆ ಸಿಕ್ತು ಅಂತ 2025ರಲ್ಲಿ ಶೇರ್ ಮಾಡ್ಕೊಂಡೆ. ಬಟ್ ನನಗೆ 2025ರಲ್ಲಿ ಪಡ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಕಳ್ಕೊಂಡಿದ್ದೆ ಜಾಸ್ತಿ ಆಯಿತು. ಜೊತೆಗೆ ಸಖತ್ತು ಮನಸ್ಸಿಗೆ ನೋವಾಗಿದ್ದಂತಹ ವರ್ಷ. ಹಾಗಾಗಿ ಅಂದ್ಕೊಂಬಿಟ್ಟಿದ್ದೀನಿ ಲೈಫಲ್ಲಿ ಯಾವುದನ್ನು ಕೂಡ ಅಂದರೆ ಒಳ್ಳೆ ದಿನಗಳು ಬಂತು ಅಂತ ಖುಷಿ ಪಡೋದಾಗಲಿ ಅಥವಾ ಏನೋ ಒಂದೆರಡು ಕೆಟ್ಟದಾಯಿತು, ತೊಂದರೆ ಆಯಿತು ಅಂತ ಹೇಳಿ ಬೇಜಾರು ಮಾಡ್ಕೊಳ್ಳೋದಾಗಲಿ ಮಾಡ್ಕೊಳ್ದೇನೆ ಒಂದು ಲೈಫ್ ಹೇಗೆ ಬರುತ್ತೆ ಹಾಗೆ ನಗ್ನಗ್ತಾ ಖುಷಿ ಖುಷಿಯಾಗಿ ಹೋಗೋಣ. ಆದಷ್ಟು ಪಾಸಿಟಿವ್ ಥಿಂಕ್ ಮಾಡ್ತಾ ಪಾಸಿಟಿವ್ ಆಗಿ ಇರೋದನ್ನು ಯೋಚನೆ ಮಾಡ್ತಾ ನಮ್ಮ ಲೈಫಲ್ಲಿ ಯಾರೇ ಬರಲಿ, ಯಾರೇ ಹೋಗಲಿ, ಏನೇ ಆಗ್ತಾ ಇರಲಿ, ಅದು ಯಾರ ಕೈಲೂ ಏನೂ ಹಿಡಿಯೋಕ್ಕಾಗೋದಿಲ್ಲ. ಅಥವಾ ಭಗವಂತನ ಒಂದು ನಿಯಮನೇ ಹಂಗಿರುತ್ತೋ ಏನೋ ಗೊತ್ತಿಲ್ಲ. ಅದಕ್ಕೆಲ್ಲದಕ್ಕೂ ಕೂಡ ನಾವು ಹೊಂದ್ಕೋಬೇಕು. ಹೊಂದ್ಕೊಂಡು ನಾವು
ಈ ಸತಿ ಹೊಸ ಖುಷಿ ಆಗ್ತಾ ನನಗೆ.
ಯಾಕಪ್ಪ?
2026 ನಗು ಬರ್ತದೆ.
ಯಾಕಪ್ಪ?
ತುಳಿತ ನನ್ನ ಕಾಲದಕ್ಕೆ.
2025 ನೆನೆಸ್ಕೊಂಡ್ರೆ
ಬೇಜಾರು ಬೇಡ. ಹಾಗಾಗಿ 26 ನಮಗೂ ಕೂಡ ನಿಮಗೂ ಕೂಡ ಎಲ್ಲರಿಗೂ ಒಳ್ಳೇದು ಮಾಡಲಿ. ಮತ್ತೊಮ್ಮೆ ಪ್ರತಿಯೊಬ್ಬರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು.
ಹ್ಯಾಪಿ ನ್ಯೂ ಇಯರ್. 2026ಕ್ಕೆ ಇವತ್ತು ಬಂದಿದ್ದೀವಿ.
25ಗೆ ಬಾಯ್ ಬಾಯ್, 26ಗೆ ಹಾಯ್ ಹಾಯ್.
ಹಾಗಾಗಿ ಇವತ್ತಿನ ಡೇನ ಸ್ವಲ್ಪ ಜೋಶಾಗಿ ಖುಷಿಯಾಗಿ ನನ್ನ vlog ಶುರು ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಎಲ್ಲ ಥರನೂ ಒಳ್ಳೇದಾಗಲಿ ಅಂತ ಕೇಳ್ತಾ ಫಸ್ಟ್ ಇವತ್ತು ಪೂಜೆ ಮಾಡ್ತಾನೆ ನನ್ನ ಡೇನ ಶುರು ಮಾಡ್ತೀನಿ. ಹಾಗಾಗಿ ಇವಾಗ ನಾವು ಮೂರು ಜನನೂ ರೆಡಿಯಾಗಿದ್ದೀವಿ. ನಮ್ಮನೆಯವ್ರು ರೆಡಿ ಆಗ್ತಾ ಇದ್ದಾರೆ. ಅದಕ್ಕೂ ಮುಂಚೆ ನಾವು ದೇವ್ರ ದೀಪ ಹಚ್ಚಿ ಪೂಜೆ ಮಾಡೋಣ, ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ, ಆಮೇಲೆ ಸುಮ್ಮನೆ ಹಂಗೆ ಓಡಾಡ್ಕೊಂಡು.
ಎಲ್ಲರೂ ಒಂದೇ ಹೈಟ್ ಇದ್ದೀವಿ.
ಹೌದಂತೆ, ಕಾಲ್ ಮೇಲೆ ಎತ್ತಿದ್ರೆ ನಾನು ಹೈಟ್ ಆಗಿ ಹೋಗ್ತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತಿನ ಡೇ vlog ಹೇಗಿರುತ್ತೆ ಏನು ಅಂತ ನೋಡೋಣ. Cake, happy new year.
Cake ಇದೆ
ಗಂಟೆ 12, ಎಲ್ಲ ಕಡೆ ಪಟಾಕಿ ಡಾಮ್ ಡೂಮ್ ಫುಲ್ಲು ಜೋರಾಗಿದೆ. ವಾವ್, ಬಂತು.
ಎಲ್ಲರೂ ಕೆಳಗಡೆ ಹೊಡಿತಾರ.
ಬಿಡ ಬರ.
Happy new year, happy new year.
Thank you.
ಎಲ್ಲೋ ಹೋದ ನನ್ನ ಮಗ,
ಮಿಸ್ ಮಾಡ್ದ.
ಹೋದ ಅಣ್ಣ. ಪಟಾಕಿ ಹೊಡಿತಿದ್ದಾರಪ್ಪ.
6, 7 Merry Christmas and a Happy New Year.
ನೀನ್ ತಗೋ first.
Wish you a Merry Christmas and a Happy New Year. Same.
ಅಲ್ಲಿ ನೋಡ್ಲಿ, ಕೈ ನೋಡು, ತೊಳೆಯಬೇಕವ.
Happy new year, happy new year. ನಾವು ದೇವ್ರ ಪ್ರಸಾದ ತಿಂದ
ಶಬರಿಮಲೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ತಿನ್ನೋದಕ್ಕಿಂತ ಪುಣ್ಯ ಬೇಕಾ ನ್ಯೂ ಇಯರ್ಗೆ?
ಬೇಡ.
6, 7 in a Merry Christmas and a Happy New Year.
ಗಲೀಜ್ ನೀರು ತಿನ್.
ಅದಕ್ಕೆ ನಾವು ಪ್ರಸಾದ ತಿನ್ಕೊಂಡು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. 2026ಕ್ಕೆ ಸ್ವಾಗತ ಸುಸ್ವಾಗತ
ಎಸ್,
ಎಲ್ಲರಿಗೂ.
Jan 1st.
2025 ಮುಗಿಸಿದ್ವಿ ಫೈನಲಿ. 2026 ಮತ್ತೆ ಹೊಸ ಕ್ಯಾಲೆಂಡ್ರಿಗೆ ಮರಳಿ ಜನವರಿಗೆ ಬಂದ್ವಿ. ಮೂವಿ ನೋಡ್ತಾ ಕೂತಿದ್ವಿ, 12:05 ಆಗಿದೆ. ನಾವಂತೂ 2025 ಡಿಸೆಂಬರ್ 31ನೇ ತಾರೀಕು ಫುಲ್ 12 ಗಂಟೆವರೆಗೂ ಎಲ್ಲರೂ ಎಚ್ಚರವಾಗಿ ಇದ್ವಿ. ಬಟ್ ಕೇಕೆಲ್ಲ ಏನೂ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಲಿಲ್ಲ. ನಮ್ಮ ಒಂದು ಹೊಸ ವರ್ಷ ಏನಿದೆ 2026 ಜನವರಿ 1ನ ಆಗಮನ ನಾವು ದೇವರ ಪ್ರಸಾದ ತಗೊಂಡು ಶುರು ಮಾಡಿದ್ವಿ. ಒಳ್ಳೇದಾಗಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ನಮ್ಮ ಮನೇಲಿ ಕೇಕೆಲ್ಲ ಕಟ್ ಮಾಡೋದಷ್ಟು ಇಷ್ಟಪಡೋದಿಲ್ಲ. ಹಾಗಾಗಿ ವರ್ಷದ ಕೊನೆಯ ದಿನ ಮತ್ತು ವರ್ಷದ ಪ್ರಾರಂಭದ ದಿನ ಎರಡೂ ದಿನವೂ ಕೂಡ ನಮಗೆ ದೇವರ ಪ್ರಸಾದ ಸಿಕ್ತು. ಹಾಗಾಗಿ ಈ ವರ್ಷ ನಮಗೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ ಭಗವಂತನಲ್ಲಿದೆ. ಯಾಕೋ ಗೊತ್ತಿಲ್ಲ, 2025 ನಮಗೆ ತುಂಬ ಬ್ಯಾಡ್ ಆಗಿತ್ತು. ಹಾಗಾಗಿ ದೇವರಲ್ಲಿ ಕೇಳೋದು ಬೇಡೋದು ಒಂದೇ, 2026 ನಮ್ಮ ಜೀವನದಲ್ಲಿ ತುಂಬ ಒಳ್ಳೆ ದಿನಗಳು ಬರಲಿ ಅಂತ ಕೇಳ್ತಾ ಪೂಜೆ ಮಾಡ್ತಾ ಇವತ್ತಿನ ಡೇನ ನಾವು ಶುರು ಮಾಡಿದ್ವಿ. ಕೊನೆಯ ದಿನನೂ ಸತ್ಯ ಇದು ಅಯ್ಯಪ್ಪ ಸ್ವಾಮಿದೇ ಪ್ರಸಾದ, ಪ್ರಾರಂಭದಲ್ಲೂ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಪ್ರಸಾದ, ಎರಡರಲ್ಲೂ ಸಿಹಿ. ಎಳ್ನೀರು ಕುಡಿದ್ರ ಇಬ್ರು? ಕುಡೀರಿ. ಮತ್ತೆ ಇದೇನೋ ಗಟ್ಟಿ ಕೊಡ್ತಾ ಇದು ಏನು ಅಂತ ಗೊತ್ತಾಗಿಲ್ಲ ನನಗೆ.
ಹಾಕು. ನನ್ಗೆ ಕಚ್ಚಕ್ಕೆ ಆಗಿಲ್ಲ, ಮೊದಲೇ ಅಲ್ಲಿ ಅಲ್ಲಾಡ್ತೈತೆ, ಆಮೇಲೆ ಬಿದ್ದುಬಿಟ್ರೆ ಕಷ್ಟ.
ಇದು ಗಟ್ಟಿ ಇರುತ್ತೆ ಇದು, ನನಗೂ ಗೊತ್ತಿಲ್ಲ ಅದು ಏನು ಅಂತ. ತುಪ್ಪ ಕೊಟ್ಟಿದ್ದಾರೆ. ಇದನ್ನು ಪಾಯಸನ ಬೆಲ್ಲನ ಮಾಡ್ಕೊಡ್ತೀನಿ ಮಧ್ಯಾಹ್ನಕ್ಕೆ. ಶಾವಿಗೆ ಪಾಯಸ ಮಾಡಲ ಬೆಲ್ಲನ ಮಾಡಲ ಗೊತ್ತಿಲ್ಲ. ಇವಾಗ ನಡೀರಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬರೋಣ. ನ್ಯೂ ಇಯರ್ಗೆ ನಮ್ಮ ಮಕ್ಕಳಿಗೆ ಸ್ಕೂಲ್ ರಜಾ ಇತ್ತು. ಅವ್ರಿಗೆ ಕ್ರಿಸ್ಮಸ್ ರಜಾ ಅಂತೆಲ್ಲ ಏನೂ ಕೊಡೋದಿಲ್ಲ. ಜಸ್ಟು 25ನೇ ತಾರೀಕು ಕ್ರಿಸ್ಮಸ್ ರಜಾ ಬಿಟ್ಟರೆ ಅವ್ರಿಗೆ ವೈಕುಂಠ ಏಕಾದಶಿ ದಿನ ಒಂದಿನ ಸ್ಕೂಲ್ ರಜಾ ಕೊಡ್ತಾರೆ. ಆನಂತರ ನ್ಯೂ ಇಯರ್ಗೆ ಒಂದಿನ ರಜೆ ಕೊಡ್ತಾರೆ ಅಷ್ಟೇ. 3 ದಿನ ರಜೆಗಳು ಅವ್ರಿಗೆ ಸಿಗುವಂಥದ್ದು. ಈ ಮಧ್ಯದಲ್ಲಿ ನಾವು ಮಕ್ಕಳಿಗೆ ಸ್ಕೂಲ್ ರಜಾ ಹಾಕ್ಸಿ ಊರಿಗೆಲ್ಲ ಹೋಗಿದ್ವಿ. ಆ ಒಂದು vlog ನ ಕೂಡ ನಾನು ನೆಕ್ಸ್ಟು ಅಪ್ಲೋಡ್ ಮಾಡ್ತೀನಿ. ಮನೆಯಲ್ಲಿ ಪೂಜೆ ಎಲ್ಲ ಮಾಡಿದ ನಂತರ ಇವತ್ತು ಮನೇಲಿ ಯಾವುದೇ ಬ್ರೇಕ್ಫಾಸ್ಟ್ ಎಲ್ಲ ಏನೂ ಮಾಡೋಕ್ಕೋಗಿಲ್ಲ. ಸ್ವಲ್ಪ ಫ್ರೀಯಾಗಿರೋಣ ಅನ್ನೋ ಒಂದು ಕಾರಣಕ್ಕೆ ತಿಂಡಿನ ಹೋಟೆಲಲ್ಲಿ ಹೋಗಿ ತಿನ್ನುವಂಥದ್ದು ಅಂತ ಪ್ಲ್ಯಾನ್ ಆಯಿತು. ಅದ್ರ ಜೊತೆಗೆ ಫಸ್ಟು ನಮ್ಮ ಮನೆ ದೇವ್ರಿಗೆ ಹೋಗೋಣ ಅಂತ, ಅಂದರೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಮಸ್ಕಾರ ಮಾಡಿಕೊಂಡು, ನಮ್ಮ ಮನೆ ದೇವರು ಕೂಡ ಮಲ್ಲಿಕಾರ್ಜುನ ಇರುವಂಥದ್ದು. ಹಾಗೆ ಗಾಂಧಿ ಬಜಾರಲ್ಲೂ ಕೂಡ ಈ ಒಂದು ದೇವಸ್ಥಾನ ಇದೆ, ತುಂಬ ಹಳೆಯ ದೇವಸ್ಥಾನ, ಅದು ಕೂಡ ಮಲ್ಲಿಕಾರ್ಜುನ ದೇವಸ್ಥಾನನೇ ಇರುತ್ತೆ. ಅಲ್ಲಿ ಹೋಗಿ ನಾವು ನಮಸ್ಕಾರ ಮಾಡಿಕೊಂಡು ಆ ನಂತರ ತಿಂಡಿ ತಿನ್ನೋಕೆ ಹೊರಗೆ ಹೋಗೋಣ ಅಂತ ಮಕ್ಕಳು ನಾವು ಎಲ್ಲರೂ ಕೂಡ ಬಂದ್ವಿ. ಇಲ್ಲೇನಂದರೆ ನಾನು ನನ್ನ ಮಗಳು ಒಂದು ಕಡೆ ಇದ್ದೀವಿ, ನಮ್ಮ ಮನೆಯವರು ಮತ್ತು ನನ್ನ ಮಗ ಒಂದು ಕಡೆ. ಅವ್ರು ಬೇಗ ಬೇಗ ಪ್ರದಕ್ಷಿಣೆ ಮಾಡ್ಬಿಟ್ಟು ಹೋಗಿ ಕೂತ್ಕೊಂಡಿರ್ತಾರೆ, ನಾವು ನಿಧಾನಕ್ಕೆ ಹೋಗ್ತೀವಿ. ಆಲ್ಮೋಸ್ಟ್ ಅಲ್ಲಿ ಕಾರ್ತಿಕ್ ಮಾಸದಲ್ಲೆಲ್ಲ ಬರೋದು ನಾವು ಇದೇ ದೇವಸ್ಥಾನಕ್ಕೆ. ಗಾಂಧಿ ಬಜಾರಲ್ಲಿದೆ, ತುಂಬ ಹಳೆಯ ದೇವಸ್ಥಾನ ಇದು, ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಆಯಿತು, ದೇವ್ರ ದರ್ಶನ ಆಯಿತು. ಬಟ್ ಅಲಂಕಾರ ಎಲ್ಲ ಏನೂ ಮಾಡಿಲ್ಲ ದೇವರಿಗೆ.
ನ್ಯೂ ಇಯರ್ಗೆ
ಇಲ್ಲ, ಬೆಳಗ್ಗೆನೇ ಅಲಂಕಾರ ಆಗೋಗುತ್ತೆ, ಇನ್ನೇನು ಕ್ಲೋಸಿಂಗ್ ಟೈಮ್ ಅಲ್ವಾ, ಹಾಗಾಗಿ ಎಲ್ಲ ತೆಗೆದ್ಬಿಟ್ಟು ನೀಟ್ ಮಾಡಿ ಮತ್ತೆ ದೇವ್ರ ಬಾಗ್ಲು ಹಾಕ್ಬಿಡ್ತಾರೆ. ಸಾಯಂಕಾಲ ಮತ್ತೆ ಅಲಂಕಾರ ಮಾಡ್ತಾರೆ ಇಲ್ಲಿ, ಆ ಥರ.
ಓಕೆ, ಎರಡೆರಡು ಸತಿ.
ಹಾಗೆ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೋಗಿದ್ದು ಹೋಟೆಲ್ ದ್ವಾರಕಾಗೆ. ಇಲ್ಲಿ ತಿಂಡಿ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ದೋಸೆ ಎಲ್ಲ. ಹಾಗಾಗಿ ಎಲ್ಲರೂ ಖಾಲಿ ದೋಸೆ, ಬೆಣ್ಣೆ ದೋಸೆ, ಮಸಾಲೆ ದೋಸೆ, ಪೂರಿ, ಸಾಗು, ಕ್ಯಾರೆಟ್ ಹಲ್ವಾ, ಸ್ವೀಟ್ ಬೇಕಲ್ವಾ ಅಂದ್ಬಿಟ್ಟು ಕ್ಯಾರೆಟ್ ಹಲ್ವಾ, ಈ ರೀತಿ ಎಲ್ಲನೂ ಕೂಡ ಉದ್ದಿನವಡೆ ಎಲ್ಲನೂ ಕೂಡ ಆರ್ಡ್ರ್ ಮಾಡ್ಕೊಂಡು ಚೆನ್ನಾಗಿ ಬ್ಯಾಟಿಂಗ್ ಆಯಿತು. ಬಟ್ ಟೀ ಕಾಫಿ ಏನೂ ಕುಡಿಯೋಕ್ಕೆ ಹೋಗಲಿಲ್ಲ, ಮನೆಗೆ ಹೋಗಿ ಟೀ ಕುಡಿಯೋಣ ಅಂತ. ಹಾಗೆ ಇದು ಬಂದು ರಾಗಿ, ಇದು ಊರಿಂದ ತಂದಿದ್ವಿ. ಇದೊಂದು ಸ್ವಲ್ಪ ಎಳೆಯದಾಗಿದ್ದರೆ ಇದನ್ನು ಈ ಥರ ಸುಟ್ಬಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲ ಕೊಬ್ಬರಿ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯವರೆಲ್ಲ ನಾವು ಊರಿಗೆ ಹೋಗಿದ್ವಿ ಆ ಟೈಮಲ್ಲಿ ಈ ತೊಗೊಂಬಂದ್ವಿ. ಬಟ್ ಏನಪ್ಪ ಅಂದರೆ ಇದು ಅಷ್ಟು ಎಳೆದಾಗಿರಲಿಲ್ಲ, ಇದೊಂದು ಸ್ವಲ್ಪ ಬಲ್ತು ಬಿಟ್ಟಿತ್ತು. ನಮ್ಮ ಮನೆಯವ್ರು ನೋಡೋಣ ಬಿಡು, ಅದೇನಾದರೂ ಚೆನ್ನಾಗಿದ್ರೆ ಹಸಿ ಹಸಿಯಾಗಿದ್ದರೆ ಹಾಲು ಕಾಯಿ ಏನೋ ಹೇಳ್ತಾರೆ, ಅದನ್ನು ಹೆಸರು ನಂಗೆ ಬರ್ತಾಯಿಲ್ಲ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಬಲ್ತಿದ್ರೆ ಬೇಡ ಆಚೆ ಹಾಕಿದ್ರೆ ಆಯಿತು ಅಂತ ಹೇಳ್ತಿದ್ರು. ನೋಡೋಣ ಅಂತ ಹೇಳಿ ನಾವು ಸ್ವಲ್ಪ ಕಿತ್ಕೊಂಬಂದಿದ್ವಿ, ಜಾಸ್ತಿ ತಂದಿರಲಿಲ್ಲ ಊರಿಂದ, ಸ್ವಲ್ಪ ತಂದಿದ್ವಿ. ಆಮೇಲೆ ಅದನ್ನು ಸುಟ್ಬಿಟ್ಟು ಈ ಥರ ಎಲ್ಲ ಪಾಪ ಕೈಯಲ್ಲೆಲ್ಲ ಉಜ್ಜಿ ಮಾಡಿ ಕೊಟ್ಟರು ಮನೆಯವರು. ಬಟ್ ಅದು ತಿನ್ನೋಕ್ಕಾಗಲಿಲ್ಲ ನಮಗೆ, ಯಾಕಂದರೆ ಬಲ್ತ್ಬಿಟ್ಟಿತ್ತು. ಇದು ತುಂಬ ಎಳೆಯದಿದ್ದರೆ ಮಾತ್ರ ಟೇಸ್ಟು, ಬಲ್ತಿದ್ರೆ ಅಷ್ಟು ರುಚಿ ಇರಲ್ಲ. ಹಾಗಾಗಿ ತಂದಿದ್ದು ಹೊರಗೆ ಬಿಸಾಕಿದ್ವಿ ಅಷ್ಟೇ, ತಿನ್ನೋಕ್ಕಾಗಲಿಲ್ಲ ಅದನ್ನು. ಚೆನ್ನಾಗಿರುತ್ತೆ ರೀ, ಸುಮ್ಮನೆ ಇರ್ರಿ, ಒದೆ ಕೊಡ್ತೀನಿ. ಚಿಂಟು, ಏ ಚಿಂಟು, ವಾದ ಮಾಡಬೇಡ, ಸುಮ್ಮನೆ ಆಯಿತು.
ಕೈ ಹೊಡಿತಾ ಇಲ್ಲ.
ಹಸಿ ಇದ್ರೆ ಚೆನ್ನಾಗಿರುತ್ತೆ, ನಂಗೆ ಜೋಳ ಥರ ಇರುತ್ತೆ, ಹಸಿ ಥರ ಇದ್ರೆ. ತಂದೆಲ್ಲ ಆಚೆ ಬಿಸಾಕಂಗಾಯ್ತು ಅಷ್ಟೆ.
ನಾನೇನು
ಟೀ ಕುಡಿಯೋಣ ಫಸ್ಟ್.
ಹೋಟ್ಲಲ್ಲಿ ಚೆನ್ನಾಗಿ ತಿಂಡಿ ತಿಂದಿದ್ವಿ. ಮನೆಗೆ ಬರೋಷ್ಟರಲ್ಲೇ ಮಧ್ಯಾಹ್ನ ಆಗಿತ್ತು. ಹಾಗಾಗಿ ಯಾರಿಗೂ ಹೊಟ್ಟೆ ಹಸಿವಾಗ್ತಾ ಇರಲಿಲ್ಲ. ಒಂದೊಂದು ಲೋಟ ಟೀ ಮತ್ತು ಹಾಲು ಎಲ್ಲರಿಗೂ ಮಕ್ಕಳಿಗೆ ನಮ್ಮ ಮನೆಯವ್ರಿಗೆಲ್ಲ ಕಾಯಿಸ್ಕೊಟ್ಟು ಟೀ ಎಲ್ಲ ಕುಡ್ದೆಲ್ಲ ಆಗಿತ್ತು. ಆ ನಂತರ ಯಾರಿಗೂ ಊಟ ಬೇಡವಾಗಿತ್ತು. ಜೊತೆಗೆ ನನಗಂತೂ ತುಂಬ ಕೆಲಸ ಇತ್ತು, ಏಕೆಂದರೆ ನಾನು ಊರಿಗೆ ಹೋಗಿದ್ದರಿಂದ ಆರ್ಡರ್ಸ್ ಎಲ್ಲನೂ ಕೂಡ ತುಂಬ ಪೆಂಡಿಂಗ್ ಇತ್ತು. ನಾನು ಊರಿಂದ ಬಂದಿದ್ದ ತಕ್ಷಣ ನೆಕ್ಸ್ಟು ನನ್ನ ಕೆಲಸ ಇದ್ದಿದ್ದೆ ಮಾಲ್ ಪ್ರಿಪೇರ್ ಮಾಡುವಂಥದ್ದು. ಹೇಗೂ ಊಟ ಬೇಡ ಅಂದ್ರಲ್ಲ, ರಾತ್ರಿ ಅಡುಗೆ ಏನಾದರೂ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ನಾನು ಕಂಪ್ಲೀಟ್ ನನ್ನ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟೆ. 2 ಡೇಸಿಂದ ಹೆವಿ ವರ್ಕ್ ಇತ್ತು. ವರ್ಷದ ಕೊನೆಯ ದಿನ ಮತ್ತು ವರ್ಷದ ಮೊದಲನೇ ದಿನ ಆ ದೇವರ ಆಶೀರ್ವಾದದಿಂದ ನನಗೆ ಚೆನ್ನಾಗಿ ಆರ್ಡ್ರುಗಳು ಕೂಡ ಸಿಕ್ಕಿದ್ವು. ಅದಕ್ಕೆ ಒಂದು ಪ್ರಿಪ್ರೇಷನ್ ಎಲ್ಲನೂ ಕೂಡ ನಡೀತಾ ಇತ್ತು. ಅದ್ರ ಜೊತೆಗೆ ಇವಾಗ ಬಂದು ರಾತ್ರಿ ಅಡುಗೆ ಮಾಡೋಣ ಅಂತ. ಬಟ್ ಏನು ಮಾಡೋಣ, ಎರಡೊಂದು ಯೋಚನೆ ಇತ್ತು. ಇವಾಗ ಸಾಂಬಾರು ಏನಾದರೂ ಮಾಡಿದ್ರೆ ಮತ್ತೆ ನಾಳೆ ರಾತ್ರಿಗೂ ಮಾಡಬೇಕು. ಇವಾಗ ಪಲಾವ್ ಏನಾದರೂ ಮಾಡೋಣ ಅಥವಾ ಟೊಮೆಟೊ ಬಾತ್ ಮಾಡಲಾ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾನೇ ಇದ್ದೆ ಇನ್ನೂ ಕೂಡ.
ಇವಾಗ ಟೈಮ್ ಬಂದು 7:45 ಆಯಿತು. ಈಗ ನಮ್ಮ ಅಡುಗೆ ಕೆಲಸ ಶುರು ಮಾಡಿದ್ದೀವಿ. ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗಿ ತಿಂಡಿ ತಿಂದ್ಕೊಂಡು ಬಂದಮೇಲೆ ಯಾರಿಗೂ ಊಟ ಬೇಡ ಅಂತ ಅನಿಸುತ್ತೆ. ಯಾಕಂದರೆ ನಾವು ಮನೆಗೆ ಬರೋ ಅಷ್ಟರಲ್ಲೇ ಟೈಮ್ ಬಂದು 12:30 1 ಗಂಟೆ ಹತ್ತತ್ರ ಆಯಿತು. ಹಾಗಾಗಿ ಊಟ ಯಾರಿಗೂ ಬೇಡ ಅನಿಸ್ತು. ಸ್ವಲ್ಪ ಕಡಲೆಪುರಿ ಇತ್ತು, ಬನಾನಾ ಚಿಪ್ಸ್ ಇತ್ತು, ಫ್ರೂಟ್ಸ್ ಇತ್ತು. ಸಾಯಂಕಾಲ ಒಂದು 4 ಗಂಟೆ 5 ಗಂಟೆಗೆ ಫ್ರೂಟ್ಸ್ ಎಲ್ಲ ಕಟ್ ಮಾಡಿಕೊಟ್ಟೆ. ಬನಾನಾ ಚಿಪ್ಸು, ಕಡಲೆಪುರಿ ಇವೇ ಎಲ್ಲ ತಿಂದರು. ಒಂದು ಲೋಟ ಹಾಲು ಕುಡಿದ್ರು, ಎಲ್ಲರಿಗೂ ಹೊಟ್ಟೆ ತುಂಬಿತು. ಈಗ ಸಿಂಪಲಾಗಿ ಏನಾದರೂ ಒಂದು ಅಡುಗೆ ಮಾಡಮ್ಮ ಅಂದರು. ಬಟ್ ಸಿಂಪಲಾಗಿ ಏನು ಮಾಡೋದು, ರಸಮ್ ರೈಸ್ ಮಾಡೋಣ ಅಂದರೆ ಮಕ್ಕಳು ಬೇಡ ಅಂದರು. ಅದಕ್ಕೋಸ್ಕರ ಓಕೆ ಪಲಾವ್ ಮಾಡೋಣ ಅಂದ್ಕೊಂಡೆ. ನಮ್ಮ ಮನೆಯವರು ಬೇಡ, ಇವಾಗ ಕಡಲೆಪುರಿ ಇದು ಎಲ್ಲ ತಿಂದಿದ್ದೆ ಜಾಸ್ತಿ ಆಗಿದೆ, ಮಸಾಲೆ ತಿಂದರೆ ಒಂದು ಸ್ವಲ್ಪ ಇನ್ನೂ ಹೆವಿ ಅನಿಸುತ್ತೆ, ಬೇಡ ಅಂದರು. ಅಪ್ಪ ಒಂದು ಹೇಳ್ತಾರೆ, ಮಕ್ಕಳು ಒಂದು ಹೇಳ್ತಾರೆ, ರಸಮು ಬೇಡ ಅಂತಾರೆ, ಇತ್ತ ಪಲಾವ್ ಬೇಡ ಅಂತಾರೆ. ಫೈನಲಿ ಯಾವುದು ಬೇಡ ಅಂದ್ಬಿಟ್ಟು ಸಾಂಬಾರು ಮಾಡಿಬಿಟ್ಟು, ಅಂದರೆ ಮೊಳಕೆ ಕಾಳು ಸಾರು ಅನ್ನ ಮಾಡೋಣ ಅಂದ್ಕೊಂಡೆ. ನಮ್ಮ ಮಕ್ಕಳು ಅಮ್ಮ ಬೇಡಮ್ಮ ಮೊಳಕೆ ಕಾಳು ಸಾರು ಮಾಡಿದ್ರೆ ಮುದ್ದೆ ತಿನ್ನಬೇಕು ಅನ್ಸುತ್ತೆ ಅಂದರು. ಅಪ್ಪ ನಿಮ್ಮನ್ನೆಲ್ಲ ಒಪಿನಿಯನ್ ಕೇಳೋದಕ್ಕೆ ಅಂತ ಏನೂ ಕೇಳದೆ ಸುಮ್ಮನೆ ನಾನು ಹೋಗಿ ಅಡುಗೆ ಮನೇಲಿ ಏನು ಅನಿಸುತ್ತೆ ಅದು ಮಾಡ್ತೀನಿ, ನೀವು ತಿನ್ನಿ ಅನ್ನೋ ಥರ ಅನಿಸ್ಬಿಡ್ತು. ಹಾಗಾಗಿ ಇವಾಗ ಬಿಸಿಬೇಳೆಭಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಿಸಿಬೇಳೆಭಾತು, ಮೊಸರನ್ನ, ಹಾಗೆ ಹೆಸರುಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ಹೆಸರುಬೇಳೆ, ಗಸಗಸೆ, ಕೊಬ್ಬರಿ ಎಲ್ಲ ಹಾಕಿ, ಹೆಸರುಬೇಳೆ ಸ್ವಲ್ಪನೇ ಹಾಕಿರೋದು, ಜಾಸ್ತಿ ಹಾಕಿಲ್ಲ. ಒಂದೊಂದು ಲೋಟ ಪಾಯಸ ಕುಡಿಯೋದಕ್ಕಿರಲಿ ಅಂತ. ಯಾಕಂದರೆ ಇದು ಬಂದು ಅಯ್ಯಪ್ಪ ದೇವಸ್ಥಾನದಿಂದ ಬಂದಿದಂಥ ತುಪ್ಪ. ಹಾಗಾಗಿ ವರ್ಷದ ಮೊದಲನೇ ದಿನ ನಮಗೆ ದೇವ್ರ ಪ್ರಸಾದ ಸಿಕ್ಕಿದೆ. ಸ್ವಲ್ಪ ಪಾಯಸ ಮಾಡಿಬಿಡೋಣ ಅಂದ್ಬಿಟ್ಟು ಚೂರೇ ಚೂರು ಹೆಸರುಬೇಳೆ ಹಾಕಿದ್ದೀನಿ. ಗಸಗಸೆ, ಬಾದಾಮಿ, ಗೋಡಂಬಿ ಎಲ್ಲನೂ ಕೂಡ ನೆನೆಸಿಟ್ಟು ಕೊಬ್ಬರಿ ಹಾಕಿ ಅದನ್ನು ರುಬ್ಬಿ ಇಟ್ಕೊಂಡಿದ್ದೀನಿ. ಹೆಸರುಬೇಳೆ ಬೆಂದಿದ ನಂತರ ಹಾಕಿ ಬೆಲ್ಲ ಎಲ್ಲ ಹಾಕಿಬಿಟ್ಟು ಪಾಯಸ ಮಾಡೋದಕ್ಕೆ. ಮೊಸರನ್ನ ಅನ್ನ ಆಗಿದೆ. ಆ ಕಡೆ ಬಿಸಿಬೇಳೆ ಬಾತಿಗೆ ಬೇಳೆ ಅಕ್ಕಿನ ಬೇಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ತರಕಾರಿ ಎಲ್ಲ ಹಚ್ಬಿಟ್ಟು ಪಟ ಪಟ ಅಂತ ಬಿಸಿಬೇಳೆಭಾತ್ ಮಾಡೋಣ. ಹಾಗೂ ಬೋಂಡ ಬಜ್ಜಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನೋಡೋಣ ಟೈಮ್ ಹೇಗಾಗುತ್ತೆ ಅದ್ರ ಮೇಲೆ ಮಕ್ಳಿಗೇನಾದರೂ ಒಂದು ಮಾಡಿಕೊಡೋಣ. ಬಿಸಿಬೇಳೆಭಾತಿಗೆ ಬಜ್ಜಿ ಅಥವಾ ಬೋಂಡ ಏನಾದರೂ ಇದ್ದರೆ ಚೆನ್ನಾಗಿರುತ್ತೆ. ಯಾಕಂದರೆ ನಾನು ಏನು ಖಾರ ಬೂಂದಿ ಎಲ್ಲ ಏನೂ ಇಟ್ಟಿಲ್ಲ, ಅದಕ್ಕೋಸ್ಕರ ಆ ಥರ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗತ್ತೆ ಏನು ಎತ್ತ ಅಂತ. ಮಧ್ಯಾಹ್ನ ಅಡುಗೆ ಇಲ್ಲ, ಬೆಳಗ್ಗೆ ಅಡುಗೆ ಇಲ್ಲ, ಹಾಗಾಗಿ ಈಗ ರಾತ್ರಿ ಮಾಡ್ತಾಯಿದ್ದೀನಿ. ಇವತ್ತು ಫುಲ್ ಆರಾಮ್. ನನಗೆ ಮಾತ್ರ ಕೆಲಸ ಇತ್ತು ಮಧ್ಯಾಹ್ನ. ಮಕ್ಕಳು ಮನೆಯವರು ಎಲ್ಲರೂ ಕೂಡ ನಿದ್ದೆ ಮಾಡಿದರು, ನಾನು ಮಾತ್ರ ನಿದ್ದೆ ಮಾಡಿಲ್ಲ ಫ್ರೆಂಡ್ಸ್. ಯಾಕಂದರೆ ಮಾಲ್ಟ್ ಕೆಲಸ ಇತ್ತು. ಇವತ್ತಿನ ಒಂದು ನ್ಯೂ ಇಯರ್ದು ಫಸ್ಟು vlog ನ ಶೇರ್ ಮಾಡ್ಕೊಂಬಿಡ್ತೀನಿ. ನಾವು ಊರಿಗೆ ಹೋಗಿದ್ವಿ ಸ್ಯಾಟರ್ಡೇ. ಊರಿಗೆ ಹೋಗಿ ಬಂದಿದ್ದೆ ಟ್ಯೂಸ್ಡೇ, ಅಂದರೆ 30ನೇ ತಾರೀಕು ಬಂದ್ವಿ. ಬಂದಮೇಲೆ ನನಗೆ 31 ನಿನ್ನೆ ಮತ್ತು ಇವತ್ತು ಕಂಪ್ಲೀಟ್ ಮಾಲ್ಟ್ ಕೆಲಸ ಆಯಿತು. ಯಾಕಂದರೆ ಆರ್ಡರ್ಗಳನ್ನ ಒಪ್ಕೊಂಬಿಟ್ಟಿದ್ದೆ. ನನಗೆ ಊರಿಗೆ ಹೋಗಿ ಎಲ್ಲರೂ ಹೊರಗೆ ಹೋದಾಗಲೇ ಜಾಸ್ತಿ ಆರ್ಡರ್ಸ್ ಬರುತ್ತೆ. ನನ್ನ ಮಕ್ಳು ಅದಕ್ಕೆ ಹೇಳ್ತಿದ್ರು, ಅಮ್ಮ ನೀನು ಯಾವಾಗಲೂ ಹೊರಗಡೆ ಹೋಗ್ತಾರೋ ಆರ್ಡ್ರ್ ಜಾಸ್ತಿ ಬರುತ್ತೆ ಅಂತ. ಅಂದರೆ ಒಬ್ಬೊಬ್ಬರು ಮಿನಿಮಮ್ ಕ್ವಾಂಟಿಟಿ 5 kg 10 kg ಈ ಥರ ಆರ್ಡ್ರ್ ಮಾಡ್ತಾರೆ. ನೀವು ಅನ್ಕೋಬೋದು ಅಷ್ಟೆಲ್ಲ ತೊಗೋತಾರ ಸುಷ್ಮಾ ಅಂತ. ಹೌದು, ತೊಗೋತಾರೆ. ನಾನು ಯಾವತ್ತೂ ನನ್ನ ಒಂದು ಕೆಲಸದನ್ನು ನನ್ನ ಪಬ್ಲಿಸಿಟಿ ನಾನು ಮಾಡ್ಕೊಳ್ಳೋದಕ್ಕೆ ಜಾಸ್ತಿ ಹೋಗೋದಿಲ್ಲ. ನಾವು ಯಾಕಂದರೆ ನನಗೆ ನಮ್ಮಮ್ಮ ಅವ್ರ ಅಮ್ಮ, ನಮ್ಮ ಅಜ್ಜಿ ಒಂದು ಮಾತು ಹೇಳಿದ್ದು ನಂಗೆ ನೆನಪಿದೆ, ನಮ್ಮ ಕೆಲಸ, ನಾವು ಮಾಡುವಂಥ ಕೆಲಸ ಏನಿದೆ ಅದು ನಾವು ಪಬ್ಲಿಸಿಟಿ ತೊಗೊಳೋದಲ್ಲ, ಆ ಕೆಲಸನೇ, ಆ ರುಚಿನೇ ಪಬ್ಲಿಸಿಟಿ ಮಾಡಬೇಕು. ಅಂದರೆ ಜನಕ್ಕೆ ಪ್ರಚಾರ ಆಗೋ ಹಾಗೆ ಅದೇ ಹೋಗಬೇಕು. ಹಾಗೆ ನಮ್ಮ ಶ್ರದ್ಧೆ ಭಕ್ತಿಯಿಂದ ನಾವು ಮಾಡುವಂಥ ಕೆಲಸ ಅದಿವತ್ತು ಚಿಕ್ಕದಾಗಿರಲಿ ಪುಟ್ಟದಾಗಿರಲಿ, ಯಾರ ಒಂದು ಸಪೋರ್ಟ್ ಪ್ರೋತ್ಸಾಹ ನಮಗೆ ಸಿಗದೇ ಇರಲಿ, ನಾವು ಒಬ್ಬರೇ ಕಷ್ಟಪಡ್ತಾ ಇದ್ದೀವಿ ಅಂತ ನಾವು ಏನೇ ಅಂದ್ಕೊಂಡ್ರು ನಾವು ಮಾಡುವಂಥ ಕೆಲಸ ಪ್ರಾಮಾಣಿಕತೆಯಿಂದ ಇದ್ದು, ಅದು ನಿಷ್ಠೆಯಿಂದ ಇದ್ದು, ಒಂದು 4 ಜನಕ್ಕೆ ಉಪಯೋಗ ಆಗೋ ರೀತಿ ಒಂದು ಒಳ್ಳೆ ರೀತಿಯಾಗಿ ನಾವು ಪ್ರಾಡಕ್ಟ್ನ ಮಾಡ್ತೀವಿ ಅಂದರೆ, ಅಥವಾ ನಾವು ಏನೇ ಒಂದು ಕೆಲಸ ಮಾಡ್ತೀವಿ ಅಂದರೂ ಖಂಡಿತ ನಾವು ಪಬ್ಲಿಸಿಟಿ ಕೊಡೋದೇ ಬೇಡ, ನಮ್ಮ ಕೆಲಸನೇ ಒಬ್ರ ಬಾಯಿಂದ ಒಬ್ರಿಗೆ ಹೋಗುತ್ತೆ. ಅದೊಂದು ನಾನು ಹೆಮ್ಮೆಯಿಂದ ಹೇಳ್ಕೊಡ್ತೀನಿ. ಯಾಕಂದರೆ ಇವತ್ತಿಗೂ ನಾನು ಮಾಡುವಂಥ ಬೇಬಿ ಸರಿ ಸಾಂಬಾರು ಪೌಡ್ರ್ ಒಬ್ಬೊಬ್ಬರು 2-2 kg order ಮಾಡ್ತಾರೆ, 3-3 kg order ಮಾಡ್ತಾರೆ, ಇಡೀ ಫ್ಯಾಮಿಲಿಗೆ ಒಂದ್ಸರಿ 5 kg order ಮಾಡ್ತಾರೆ. ಸುಮಾರು ಇರುತ್ತೆ ಫ್ರೆಂಡ್ಸ್. ಅದು ನನಗೆ ಹೇಳ್ಕೊಳ್ಳೋದಕ್ಕೆ ಖುಷಿ ಆಗುತ್ತೆ ಈ ಹೊಸ ವರ್ಷದಲ್ಲಿ. Multigrain millets ಮಾಲ್ಟ್ ಒಬ್ಬೊಬ್ಬರು 5-5 kg order ಮಾಡ್ತಾರೆ. ನೀವು ನಂಬ್ತೀರಾ ಇಲ್ಲ ಗೊತ್ತಿಲ್ಲ ನನಗೆ, ತಗೊಳ್ಳೋರಿಗೆ ಮಾತ್ರ ಗೊತ್ತು ಏನು ಅಂತ. ಒಬ್ಬರೇ 10 kgನೂ ಕೂಡ ಆರ್ಡ್ರ್ ಮಾಡಿದ್ದಾರೆ. ತಮಿಳ್ನಾಡಿಗೆ ಹೋಗುತ್ತೆ, ತಮಿಳ್ನಾಡು ಕಡೆ ಹೋಗುತ್ತೆ. ಆದಷ್ಟು ಹೊರಗಿನವರೇ ನನ್ನ ಹತ್ರ ಜಾಸ್ತಿ, ಅಂದರೆ ಆಂಧ್ರ ಪ್ರದೇಶ, ತಮಿಳ್ನಾಡು, ಚೆನ್ನೈ, ಕೊಚ್ಚಿ ಈ ಸೈಡ್ ಇರೋರೆಲ್ಲ ಆಲ್ಮೋಸ್ಟ್ ಬಲ್ಕಲ್ಲಿ ಆರ್ಡ್ರ್ ಮಾಡ್ಕೊತಾರೆ. 5 kg ಮೇಲೆ ಆರ್ಡ್ರು ಇರುತ್ತೆ. ಹಾಗಾಗಿ ನಿನ್ನೆಯಿಂದ ನನ್ನ ಒಂದು Multigrain millets malt prepare ಇತ್ತು, ಸಾಂಬಾರು ಪೌಡರ್ ಇತ್ತು, ಮಿಲ್ಕ್ ಮಾಲ್ಟ್ ಇತ್ತು. ನಿನ್ನೆ ಎಲ್ಲ ಊರಿಂದ ಬಂದಿದ್ದು 30, ನಿನ್ನೆ ಫುಲ್ ಕಂಪ್ಲೀಟ್ ಕೆಲಸ ಬೆಳಗ್ಗೆಯಿಂದ ರಾತ್ರಿವರೆಗೂ. ಇವತ್ತು ಮಧ್ಯಾಹ್ನದಿಂದ ಇಷ್ಟೊತ್ತವರೆಗೂ ಫುಲ್ ಪ್ಯಾಕಿಂಗ್ ಮಾಡಿಸಿ ಬಂದಿದ್ದೀನಿ. ಹಾಗಾಗಿ ಕೆಲಸಗಳು ಈ ರೀತಿಯಾಗಿತ್ತು. ಒಟ್ನಲ್ಲಿ ನಿಮ್ಮೆಲ್ಲರ ಒಂದು ಪ್ರೀತಿಯ ಪ್ರೋತ್ಸಾಹ ಸಿಕ್ಕಿರೋದ್ರಿಂದ ಇವತ್ತು ಸುಷ್ಮಾ ಏನೋ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಹೀಗೆ ಸದಾ ಪ್ರೋತ್ಸಾಹಿಸಿ ಅಷ್ಟೇ. ನಾನು ಯಾವತ್ತೂ ಅದಕ್ಕೆ ನನ್ನ ಕೆಲಸದ ಬಗ್ಗೆ ನಾನು ಹೇಳ್ಕೊಳ್ಳೋಕ್ಕೆ ಹೋಗಿಲ್ಲ. ನನ್ನ ಹತ್ರ ತಗೊಳ್ಳೋರಿಗೆ ಮಾತ್ರ ಗೊತ್ತು ನನ್ನ ಪ್ರಾಡಕ್ಟ್ ಏನು ಎತ್ತ ಅಂತ. ಇವತ್ತಿಗೂ ಬೇಬಿ ಸರಿ ಅವರು ಸ್ಟಾರ್ಟಿಂಗ್ ಮಗುಗೆ ತಿನ್ಸೋದಕ್ಕೆ ಟ್ರಯಲ್ 250 ಗ್ರಾಮ್ ತೊಗೊಂಡು ಮಗು ತಿನ್ನುತ್ತಾ ಇಲ್ವಾ ಅಂತ ಹೇಳಿ ನೋಡಿ ತೊಗೊತಾ ಇರೋರು. ಈಗ ಆಲ್ರೆಡಿ ಮಗುಗೆ 1.25 ವರ್ಷ ಆದರೂ ಕೂಡ ಇವತ್ತಿಗೂ ನನ್ನ ಹತ್ರನೇ ತೊಗೊಳ್ತಾರೆ. ಅದೇ ಒಂದು ಖುಷಿ ನನಗೆ, ಇನ್ನೇನು ಇಲ್ಲ. ನಾನು ಮಾಡೋ ಕೆಲಸದಲ್ಲಿ ನಂಗೆ ಅದೊಂದು ಖುಷಿ. ಏನೋ ದೇವ್ರು ಕೊಟ್ಟಿದ್ದಾರೆ ಭಗವಂತ, ಎಷ್ಟು ದಿನ ನನ್ನ ಕೈಯಲ್ಲಿ ಶಕ್ತಿ ಇರುತ್ತೆ ಮಾಡೋಕ್ಕಾಗತ್ತೆ ಅಲ್ಲಿವರೆಗೂ ಮಾಡ್ತಾ ಇರ್ತೀನಿ. ಆಗಲ್ಲ ಅಂದಿದ್ದ ದಿನ ಒಂದಿನ ಬಿಡ್ತೀನಿ. ಬಟ್ ಸುಮಾರು ಜನ ಸುಮಾರು ಥರ ಇದು ಮಾಡಿ ಅದು ಮಾಡಿ ಅಂತ ಹೇಳ್ತಾರೆ. ಇಲ್ಲ, ಅಷ್ಟೆಲ್ಲ ಮಾಡುವಷ್ಟು ಕೆಪಾಸಿಟಿ ನನ್ನಲ್ಲಿಲ್ಲ. ನನಗೇನಂದರೆ ನನಗೆ ಕೆಲವೊಂದು ಟೈಮಲ್ಲಿ ಕೆಲಸ ಅಂದರೆ ಕೆಲಸ ಹೆಲ್ಪರ್ಸು ಸಿಗ್ತಾರೆ, ಸಿಗೋದಿಲ್ಲ. ಒಂದೊಂದು ಟೈಮಲ್ಲಿ ನನಗೆ ಬೇಕಾದಾಗ ಅಡ್ಜಸ್ಟ್ ಆಗಲ್ಲ ಜನಗಳು. ಅಂಥ ಟೈಮಲ್ಲಿ ನನಗೆ ರಿಸ್ಕ್ ತೊಗೊಳಕ್ಕೆ ಕಷ್ಟ ಆಗೋಗುತ್ತೆ. ಇವಾಗೇನೋ ಜನ ಇದ್ದಾರೆ ಅಂದ್ಬಿಟ್ಟು ಒಪ್ಕೊಂಡ್ಬಿಡ್ತೀನಿ, ಅಥವಾ ಹೊಸ ಹೊಸದು ಏನೋ ಒಂದು ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡಿಬಿಡ್ತೀನಿ. ಬಟ್ ಆ ಸಮಯ ಸಂದರ್ಭ ಕೆಲವೊಂದು ಟೈಮಲ್ಲಿ ಆರ್ಡ್ರು ಬಂದಾಗ ಮಾಡೋಕ್ಕಾಗಲ್ಲ ಅಂದಾಗ ನಾನು ಒಬ್ಬಳೇ ಮಾಡಬೇಕು ಅಂತ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನನ್ಗೆ ಯಾರಿಲ್ಲ ಅಂದರೂ ನಾನು ಒಬ್ಬಳು ಎಷ್ಟು ಮಾಡಬಹುದು ಅನ್ನೋ ಕೆಪಾಸಿಟಿ ನನಗಿರೋದ್ರಿಂದ ನಾನು ಕೆಲವೊಂದು ಕೆಲಸಗಳನ್ನ ಜಾಸ್ತಿ ಮಾಡ್ಕೊಳ್ಳೋಕೆ ಇಷ್ಟಪಡ್ತಾ ಇಲ್ಲ.
ಇರೋಷ್ಟರಲ್ಲೇ ಸಾಕು, ಇಷ್ಟನ್ನೇ ಒಂದು ಒಳ್ಳೆ ರೀತಿಯಾಗಿ ತೊಗೊಂಡೋಗೋಣ, ಇದನ್ನೇ ಇನ್ನೂ ಒಂದಷ್ಟು ಜನಕ್ಕೆ ಮುಟ್ಸೋಣ, ಇನ್ನೂ ಒಂದಷ್ಟು ಜನ ಆರ್ಡರ್ ಕೊಡೋ ರೀತಿಯಾಗಿ ಇಷ್ಟಪಡೋ ರೀತಿಯಾಗಿ ಆಗಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ತೀನಿ. ಅದು ಬಿಟ್ಟು ಇನ್ನೂ ಬೇರೆ ಬೇರೆ ಎಲ್ಲ ಮಾಡೋ ಪ್ರಾಡಕ್ಟ್ಗಳು ತಲೇಲಿ ಬಂತು, ಆಮೇಲೆ ಯಾಕೋ ಭಯ ಆಗಿ ಹಿಂದೆ ಉಳಿದ್ಬಿಟ್ಟೆ, ಬೇಡ ಸಾಕು ಅಂತ. ಅಷ್ಟೇ ಫ್ರೆಂಡ್ಸ್, ಯಾವತ್ತೂ ಅಷ್ಟೇ ಕೆಲವೊಂದು ಕೆಲಸಗಳು ಹೇಗಿರುತ್ತೆ ಅಂದರೆ, ಹೇಳ್ತಾರಲ್ಲ, ಅರಸನಾಗಿ ತಿನ್ನೋದಕ್ಕೂ ಮುಂಚೆ ಆಳಾಗಿ ದುಡಿಬೇಕು ಅಂತ. ಕೆಪಾಸಿಟಿ ಇದ್ದರೆ ಮಾತ್ರ ನಾವು ಮಾಡಬೇಕು, ಇಲ್ಲಾಂದರೆ ಯಾವುದೇ ಕೆಲಸಕ್ಕೂ ಕೈ ಹಾಕಬಾರ್ದು. ಅದರಂಥ ಎಡವಟ್ಟು ಇನ್ನೊಂದಿರಲ್ಲ ನನ್ನ ಅನಿಸಿಕೆ ಪ್ರಕಾರ. ಒಂದು ಬಿಸ್ನೆಸ್ ಮಾಡ್ತೀವಿ, ಮನೇಲೇ ಹೆಣ್ಮಕ್ಳು ಏನಾದರೂ ಅಂತಂದರೆ ಫಸ್ಟ್ ಆಫ್ ಆಲ್ ನಾವು ರೆಡಿ ಇರಬೇಕು ಕೆಲಸ ಮಾಡೋದಕ್ಕೆ. ಹಾಗಿದ್ರೆ ಮಾತ್ರ ನಾವು ಕೆಲಸ ಒಂದು ಬಿಸ್ನೆಸ್ ಮಾಡೋಕ್ಕೆ ಸಾಧ್ಯ. ಇದು ನನ್ನ ಒಂದು ಕಿವಿ ಮಾತು ಯಾರಾದರೂ ಹೊಸದಾಗಿ ಬಿಸ್ನೆಸ್ ಮಾಡೋರಿಗೆ. ಸುಮ್ಮನೆ ಎಲ್ಲ ಮಾಡ್ತೀನಿ ಅಂತ ಹೋಗಬೇಡಿ, ಅಚ್ಚುಕಟ್ಟಾಗಿ ಚಿಕ್ಕದಾಗಿ ಚೊಕ್ಕವಾಗಿ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾತ್ರ ಮಾಡ್ಕೊಳ್ಳಿ. ಓಕೆ, ಈಗ ಪಟ ಪಟ ಅಂತ ಫಸ್ಟು ಅಡುಗೆ ಮಾಡೋಣ.
ನಿಜವಾಗ್ಲೂ ಕೆಲವೊಂದು ಟೈಮಲ್ಲಿ ಎಷ್ಟೋ ಜನ ತುಂಬ ಬೇರೆಯವ್ರನ್ನ ನೋಡಿ ಈ ರೀತಿ ನಾನು ಮಾಡಬೇಕು, ಈ ರೀತಿ ಏನೋ ಒಂದು ಮಾಡಬೇಕು ಅಂತ ಹೇಳಿ same to same ditto ditto copy ಮಾಡೋಕ್ಕೆ ಹೋಗಿ ತುಂಬ ಜನ ಬಿಸ್ನೆಸ್ಸಲ್ಲಾಗ್ಬೋದು ಅಥವಾ ಬೇರೆ ಯಾವುದೇ ಕೆಲಸಗಳಲ್ಲಾಗ್ಬೋದು ಲಾಸ್ ಆಗಿರುವಂಥದ್ದು ನಾನು ತುಂಬ ಜನ ನೋಡಿದ್ದೀನಿ. ನನಗೂ ಕೂಡ ಸುಮಾರು ಜನ ಬೇರೆ ಬೇರೆ ಥರದ್ದೆಲ್ಲ ಒಪಿನಿಯನ್ ಕೊಡ್ತಾರೆ, ನೀವು ಈ ಕೆಲಸ ಮಾಡಿ, ಆ ಕೆಲಸ ಮಾಡಿ, ಹಾಗೆ ಹೀಗೆ ಅಂತ. ಇಲ್ಲ, ನಾನು ಅವತ್ತೂ ಅಷ್ಟೇ ಇವತ್ತೂ ಅಷ್ಟೇ ಹೇಳೋದು ಅಂದರೆ, ನನಗೆ ಈಸಿಯಾಗಿ ಮಾಡುವ ಕೆಲಸಕ್ಕಿಂತ ಕಷ್ಟಪಟ್ಟು ಮಾಡೋ ಕೆಲಸದಲ್ಲಿ ನನಗೆ ತುಂಬ ಮನಸ್ಸಿಗೆ ತೃಪ್ತಿ ಸಿಗುತ್ತೆ. ಹಾಗಾಗಿ ನಾನು ನನ್ನ ಒಂದು ಈ ಮಾಲ್ಟ್ ಕೆಲಸ ಏನಿದೆ, ನನ್ನ ಕೈ ರುಚಿ ಕೆಲಸ, ಇದು ಬಿಟ್ಟು ಬೇರೆ ಯಾವ ಕೆಲಸ ಮಾಡೋದಕ್ಕೂ ನನಗೆ ಇಷ್ಟ ಇಲ್ಲ. ನಾನು ಹೋಗೋದೂ ಇಲ್ಲ ಅಂಥ ಕೆಲಸಕ್ಕೆ. ಏಕೆಂದರೆ ಇದು ನನಗೆ ಅನ್ನ ಕೊಟ್ಟಿದೆ, ಜೊತೆಗೆ ನನ್ನದೇ ಆದಂಥ ಒಂದು ಐಡೆಂಟಿನ ನನಗೆ ಕೊಟ್ಟಿದೆ. ಜೊತೆಗೆ ನನ್ನ ಕೈ ರುಚಿ ಎಷ್ಟೋ ಜನಕ್ಕೆ, ಮಕ್ಕಳಿಗೆ ಎಲ್ಲರಿಗೂ ಇಷ್ಟ ಆಗಿದೆ. ಈ ಕೆಲಸ ಬಿಟ್ಟು ಬೇರೆ ಯಾವುದಕ್ಕೂ ನಾನು ಹೋಗೋದಿಲ್ಲ. ಜೊತೆಗೆ ಇದ್ರ ಜೊತೆಗೆ ಇನ್ನೂ ಬೇರೆ ಬೇರೆ ಮಾಡಬೇಕು ಅನ್ನೋ ಆಸೆ ನನ್ನಲ್ಲೂ ಇದೆ. ಅಂದರೆ ಸುಮಾರು ಜನ ಸುಮಾರು ಥರ ನನಗೆ ಒಪಿನಿಯನ್ ಕೊಡ್ತಾ ಇರ್ತೀರ, ಈ ಪ್ರಾಡಕ್ಟ್ನ ಮಾಡಿ ಅಥವಾ ಈ ಮಸಾಲ ಪೌಡ್ರು ಕೊಡಿ, ಈ ಥರದ್ದು ಹೊಸ್ದಾಗಿ ಮಾಡಿಕೊಡಿ ಅಂತ. ಬಟ್ ನನಗೇನು ಅಂದರೆ, ಇವತ್ತು ನಾನು ಕೆಲಸದವ್ರು ಅಂದರೆ ಹೆಲ್ಪರ್ಸ್ ಇದ್ದಾರೆ ಅಂತ ಹೇಳಿ ಮಾಡಿಬಿಡ್ತೀನಿ. ಮುಂದೆ ಸಮ್ ಟೈಮ್ಸ್ ಕೆಲವೊಂದು ಟೈಮಲ್ಲಿ ನನಗೇನಾದರೂ ಹೆಲ್ಪರ್ಸ್ ಕೈ ಕೊಟ್ಟಾಗ ಅಥವಾ ಹೊಸಬ್ರನ್ನ ಯಾರಾದರೂ ನಾನು ಅಡಿಷ್ನಲಾಗಿ ಆ್ಯಡ್ ಮಾಡಿಕೊಂಡಾಗ ಅವ್ರ ಕೈಲಿ ಏನಾದರೂ ಮಾಡೋಕ್ಕಾಗದೆ ಏನಾದರೂ ಕೆಲವೊಂದು ಪದಾರ್ಥಗಳು ಹುರಿಯೋದ್ರಲ್ಲಿ ಅಥವಾ ಪ್ಯಾಕಿಂಗಲ್ಲಿ ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಆದರೂ ಅದ್ರ ಟೇಸ್ಟೇ ಹೊಟ್ಟೋಗ್ಬಿಡುತ್ತೆ. ಆ ಟೈಮಲ್ಲಿ ನಾನು ಜನನ ಕಳ್ಕೊಂಬಿಡ್ತೀನಿ ಅನ್ನೋ ಒಂದು ಭಯನೂ ಕೂಡ ಇರುತ್ತೆ. ಹಾಗಾಗಿ ನನ್ನ ಕೆಲಸ ಈಗ ಏನಿದೆ ಇಷ್ಟನ್ನು ನನಗೆ ಯಾರಿರಲಿ ಇಲ್ಲದೆ ಹೋಗಲಿ, ನನಗಿರುವಷ್ಟು ಜನದಲ್ಲಿ ನಾನು ಆರಾಮ್ಸೆ ಮಾಡ್ಕೊಂಡು ಹೋಗ್ಬೋದು ಅನ್ನೋ ಒಂದು ಧೈರ್ಯ ಇದೆ. ಇದು ಬಿಟ್ಟು ಇನ್ನೊಂದು ಸ್ಟೆಪ್ಪು ಮುಂದೆ ಹೋಗೋಕ್ಕೂ ಭಯ ಆಗ್ತಾಯಿದೆ. ಹಾಗಾಗಿ ಇನ್ನು ಯಾವುದೇ ಒಂದು ಕೆಲಸ ಮುಂದೆ ನಾನು ಮಾಡೋದಕ್ಕೂ ಕೂಡ ಧೈರ್ಯ ಇಲ್ಲ. ಬಟ್ ಈಗ ನಾನು ಮಾಡ್ತಾ ಇರೋ ಕೆಲಸ ಏನಿದೆ ಅದನ್ನು ಮಾತ್ರ ನನ್ನ ಕೈಲಿ ಎಷ್ಟು ದಿನಗಳ ಕಾಲ ಮಾಡಬಹುದು, ನಾನು ಎಷ್ಟು ವರ್ಷಗಳ ಕಾಲ ಮಾಡ್ಬೋದು, ನಿಮ್ಮೆಲ್ಲರ ಒಂದು ಸಪೋರ್ಟ್ ಎಷ್ಟು ವರ್ಷದವರೆಗೂ ನನ್ನ ಜೊತೆ ಇರುತ್ತೆ ಅಷ್ಟು ವರ್ಷಗಳ ಕಾಲ ನಿಲ್ಲದೆ ಮಾಡೋದಂತೂ ಗ್ಯಾರಂಟಿ. ಯಾವತ್ತು ಆಗಲ್ಲ ಅನ್ನೋ ಒಂದು ಟೈಮ್ ಬರುತ್ತೆ ನೋಡಿ, ಆವತ್ತು ಬಿಡ್ತೀನಿ ಹೊರತು ಅಲ್ಲಿವರೆಗೂ ಇದಿಷ್ಟು ಪ್ರಾಡಕ್ಟ್ ಇವಾಗ ಏನು ನಮ್ಮ SiRi MaNe ಕಡೆಯಿಂದ ಬರ್ತಾಯಿದೆ ಪ್ರಾಡಕ್ಟ್ ಅಷ್ಟನ್ನು ಕಂಪಲ್ಸರಿ ಮಾಡೇ ಮಾಡ್ತೀನಿ. ನಿಮ್ಮೆಲ್ಲರಿಗೂ ಕೂಡ ತಲುಪಿಸ್ತೀವಿ, ಕೊಡ್ತೀವಿ, ಯಾರೆಲ್ಲ ಇಷ್ಟಪಟ್ಟು ತೊಗೊಳ್ತೀರಾ ಅವರಿಗೆ. ಹಾಗಾಗಿ ಇದೊಂದು ಪುಟ್ಟ ಮಾಹಿತಿ ನಿಮಗೆ. ಸುಮ್ಮನೆ ಈಸಿಯಾಗಿ ಮಾಡುವಂಥ ಕೆಲಸಗಳನ್ನ ಮಾಡೋಕ್ಕೆ ಹೋಗಿ, ಯಾಕಂದರೆ ಬಟ್ಟೆ ವ್ಯಾಪಾರ ಸುಮಾರು ಜನ ಅದನ್ನು ಮಾಡೋಕ್ಕೆ ಶುರು ಮಾಡಿಬಿಟ್ರು, ಬಟ್ ತುಂಬ ಜನ ಲಾಸ್ ಮಾಡಿಕೊಂಡ್ರು ಅಂತಲೂ ಕೂಡ ನನಗೆ ಮೆಸೇಜ್ ಹಾಕ್ತಿರ್ತೀರ. ಹಾಗಾಗಿ ಹುಷಾರು, ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಕೂಡ ಇನ್ವೆಸ್ಟ್ ಮಾಡಬೇಕಾದ್ರೆ 100 ಸರಿ ಯೋಚನೆ ಮಾಡಿ ಮಾಡಿ ಅಂತ ಹೇಳ್ತೀನಿ. ಈ ವರ್ಷ ಏನಾದರೂ ಆ ಥರ ಪ್ಲ್ಯಾನಿಂಗ್ ಇದ್ದರೆ ನಿಮ್ಮೆಲ್ಲರಿಗೂ ಕೂಡ ಒಂದು ಕಿವಿ ಮಾತು ಅಂತಲೂ ಕೂಡ ಇದನ್ನು ತಗೊಳ್ಳಿ. ಹಾಗೆ ಇವತ್ತು ನಮ್ಮ ಮನೆಯಲ್ಲಿ ಸಿಂಪಲ್ಲಾಗಿ ಒಂದು ಪಟ ಪಟ ಅಂತ ಹೇಳಿ ಅಡುಗೆ ಮಾಡೋಕ್ಕೆ ಶುರು ಮಾಡಿದೆ. ಒಂದು ಕಡೆ ಗಸಗಸೆ ಪಾಯಸ ಮಾಡಿಕೊಂಡೆ, ಹಾಗೆ ಬಿಸಿಬೇಳೆಭಾತ್ ಮಾಡಿದೆ. ಮಕ್ಕಳಿಗೆ ಮೊಸರನ್ನ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿ ಅದನ್ನು ಕೂಡ ಒಗ್ಗರಣೆ ಮಾಡಿ ಮೊಸರನ್ನೂ ಕೂಡ ಮಾಡಿದೆ. ಜೊತೆಗೆ ಇಲ್ಲಿ ಬೋಂಡನೂ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣ ಸಣ್ಣ ಬೋಂಡ ಮಾಡೋಣ ಅಂತ, ಯಾಕಂದರೆ ಮೊಸರನ್ನಕ್ಕಾಗ್ಬೋದು ಬಿಸಿಬೇಳೆಭಾತ್ಗಾಗ್ಬೋದು ಎರಡಕ್ಕೂ ಬೋಂಡ ಬಜ್ಜಿ ಒಳ್ಳೆ ಕಾಂಬಿನೇಷನ್ ಕೊಡುತ್ತೆ ಅಂತ. ನನ್ನ ಮಕ್ಕಳಿಬ್ಬರು ಆಟಾಡೋಕ್ಕೆ ಹೋಗಿದ್ದರು, ಅವ್ರು ಬಂದು ಆಮೇಲೆ ಸ್ವಲ್ಪ ನನಗೂ ಕೂಡ ಹೆಲ್ಪ್ ಮಾಡಿಕೊಟ್ರು. ನನ್ನ ಮಗಳೂ ಕೂಡ ಈರುಳ್ಳಿ ಎಲ್ಲ ಹಚ್ಕೊಟ್ಟು ಬೋಂಡಕ್ಕೆಲ್ಲ ರೆಡಿ ಮಾಡಿಕೊಟ್ರು. ನಾನು ಸರಿ ಅಂತ ಹೇಳಿ ಪಟ ಪಟ ಅಂತ ಒನ್ ಬೈ ಒನ್ ಎಲ್ಲ ಕೆಲಸ ಮಾಡಿಕೊಂಡು, ಈ ಎಣ್ಣೆಲೆಲ್ಲ ಕರಿಯೋದಕ್ಕೆ ಮಗಳನ್ನ ಬಿಡೋಕ್ಕೆ ಕೆಲವೊಂದು ಟೈಮಲ್ಲಿ ಭಯ ಆಗುತ್ತೆ. ಬಟ್ ಒಂದೊಂದು ಸರಿ ನಾನು ಮಾಡ್ತೀನಮ್ಮ, ನಾನೇ ಮಾಡ್ತೀನಿ ಅಂತಾಳೆ. ಬಟ್ ಆದರೂ ನಾನು ಏನಾದರೂ ಅಡುಗೆ ಮನೇಲಿ ಕೆಲಸಗಳು ಮಾಡ್ತಾಯಿದ್ರೆ ನಾನೇ ಎಣ್ಣೆಲಿ ಕರಿಯೋಂಥದ್ದು ಏನಾದಿದ್ದರೆ ಎಣ್ಣೆಗೆ ಹಾಕಿರ್ತೀನಿ. ಆನಂತರ ಅದನ್ನು ನೀನು ತೆಗ್ದು ಇಟ್ಕೊಂಬಿಡಮ್ಮ, ಅಷ್ಟರಲ್ಲಿ ಪಾತ್ರೆ ತೊಳೆಯೋದೆಲ್ಲ ಏನಿರುತ್ತೆ, ಅಥವಾ ಸ್ಲ್ಯಾಬ್ ಕ್ಲೀನಿಂಗ್ ಆಗ್ಬೋದು, ಡೈನಿಂಗ್ ಟೇಬಲ್ ಕ್ಲೀನಿಂಗ್ ಕೆಲಸ ಆಗ್ಬೋದು, ಇವೆಲ್ಲ ಏನೇನಿರುತ್ತೆ ಅದನ್ನೆಲ್ಲನೂ ಕೂಡ ಕಂಪ್ಲೀಟ್ ನಾನು ಮುಗಿಸ್ಕೊಂಬಿಡ್ತೀನಿ. ಹಾಗಾಗಿ ಇಬ್ಬರು ಕೂಡ ಒಂದೊಂದು ಕೆಲಸ ಅನ್ನೋ ಥರ ಆಗೋಗುತ್ತೆ. ಪಟ ಪಟ ಅಂತ ಕೆಲಸ ಮುಗಿಸುತ್ತಿ, ಅಡುಗೆನೂ ಕೂಡ ಬಿಸಿ ಬಿಸಿಯಾಗಿ ರೆಡಿ ಆಗೋಗ್ಬಿಡ್ತು. ಆನಂತರ ಮಕ್ಕಳಿಗೆ ಇವಾಗ ಪ್ಲೇಟ್ನ ರೆಡಿ ಮಾಡಿ ಕೊಟ್ಬಿಡ್ತಾ ಇದ್ದೀನಿ. ನಮ್ಮ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಈ ಥರ ನಮ್ಮ ಪ್ಲೇಟಲ್ಲಿ ಎಲ್ಲನೂ ಜೋಡಿಸಿ ರೆಡಿ ಮಾಡಿ ಕೊಟ್ಟರೆ ಅವ್ರಿಗೆ ತಿನ್ನೋದಕ್ಕೆ ಖುಷಿಯಾಗುತ್ತೆ. ಅವ್ರಿಗೆ ಒಂಥರ ನಾನು ಪ್ರತಿ ಸರಿ ಅದೇ ಹೇಳ್ತಾ ಇರ್ತಾರೆ, ಅಮ್ಮ ನೀನು ಏನೇ ಮಾಡಿದ್ರು ನಮಗೆ ನೀಟಾಗಿ ಪ್ಲೇಟಲ್ಲೆಲ್ಲ ಜೋಡಿಸ್ಕೊಟ್ಬಿಡಮ್ಮ ಅಂತ.
ನಮ್ಮ ನ್ಯೂ ಇಯರ್ ಸ್ಪೆಷಲ್ ಇಷ್ಟೇ ಫ್ರೆಂಡ್ಸ್, ಇಷ್ಟೇ ಮಾಡಿರೋದು. ಕೈ ಸುಡ್ತಾ ಇದೆ, ಬಿಸಿ ಬಿಸಿ ಆಗಿದೆ. ಬೆಳಗ್ಗೆ ತಿಂಡಿ ತಿಂದಿದ್ದಕ್ಕೆ ಮಧ್ಯ ರಾತ್ರಿ ಊಟ ಮಾಡ್ತಾ ಇದ್ದೀವಿ ನಾವು. ಗಸಗಸೆ ಪಾಯಸ ಮಾಡಿದ್ದೀನಿ ತೆಳುವಾಗಿ. ಫಸ್ಟ್ ಟೈಮ್ ಅನ್ಸುತ್ತೆ ಇಷ್ಟು ತೆಳುವಾಗಿ ಮಾಡಿರೋದು ನಾನು. ಯಾವಾಗ ಮಾಡಿದ್ರು ಗಟ್ಟಿಯಾಗಿ ಬಿಡ್ತಾಯಿತ್ತು. ಒಂದು ಸ್ವಲ್ಪ ಹೆಸರುಬೇಳೆ ಹಾಕಿ ಮಾಡ್ತಾಯಿದ್ದೆ, ಬರೀ ಗಸಗಸೆ ಹಾಕಿ ಮಾಡ್ತಾ ಇರಲಿಲ್ಲ. ಗಸಗಸೆ ಒಬ್ಬರು ಹೀಟ್ ಅಂತಾರೆ, ಒಬ್ಬರು ತಂಪು ಅಂತಾರೆ, ಗೊತ್ತಿಲ್ಲ ಹೀಟಾ ತಂಪ ಅಂತ. ಹಾಗಾಗಿ ನಾನು ಸ್ವಲ್ಪ ಹೆಸರು ಬೇಳೆನೂ ಕೂಡ ಜೊತೆಗೆ ಹಾಕ್ಬಿಟ್ಟು ಮಾಡ್ತೀನಿ. ಫೈನಲಿ ಇವಾಗ ಟೈಮ್ ಬಂದು 9:20 ಆಯಿತು. ಈಗೆಲ್ಲರೂ ತಿನ್ನುವಂತಹ ಟೈಮ್. ಇವತ್ತಿನ ಒಂದು ಹೊಸ ವರ್ಷದ ಆರಂಭ ಈ ರೀತಿ ಶುರುವಾಗಿ ಈ ರೀತಿ ಎಂಡಿಂಗ್ ಆಯಿತು.
ಬಿಸಿಬೇಳೆ ಭಾತ್ ಆಗ್ತಿದೆ.
ಬಿಸಿ ಬಿಸಿಯಾಗಿ ಬಿಸಿಬೇಳೆ ಬಾತ್ ಮಾಡಿ ತಿಂತಾ ಇರುವ ಟೈಮಲ್ಲಿ ಎಂಡ್ ಆಗ್ತಾಯಿದೆ. ಈಗ 9:20, ಇನ್ನೊಂದು 10 ನಿಮಿಷ ಬಿಗ್ ಬಾಸ್ ಶುರುವಾಗುತ್ತೆ. ನಮ್ಮ ಊಟನೂ ಕೂಡ ಅಷ್ಟರಲ್ಲಿ ಮುಗ್ದೋಗುತ್ತೆ. ಇದಿಷ್ಟು ಇವತ್ತಿನ ಡೇ vlog ಆಗಿತ್ತು. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. ಆದಷ್ಟು ಟ್ರೈ ಮಾಡ್ತೀನಿ ಕರೆಕ್ಟಾಗಿ ಫಾಲೋ ಮಾಡೋದಕ್ಕೆ, vlog ಹಾಕೋದಕ್ಕೆ ಅಂತ ಹೇಳ್ತಾ, ನಿಮ್ಮೆಲ್ಲರ ಒಂದು ಪ್ರೀತಿಯ ಪ್ರೋತ್ಸಾಹ ಸದಾ ನಿಮ್ಮ SiRi MaNe ಮೇಲೆ ಇರಲಿ. ಯಾರೂ ಕೂಡ ನಮ್ಮನ್ನು ಮರಿಬೇಡಿ. ಹೀಗೆ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ನಮಗೆ ಕೊಡ್ತಾರೆ ಅಂತ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, 2026 ಎಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತಿನ day vlog. Bye, thank you so much for watching.
Bye bye.
Bye
Like and share and comment and subscribe. Bye bye.
bye bye bye.